ಬನ್ನಿ ಒಗಟು ಬಿಡಿಸೋಣ. ಒಗಟಿನಾಟ with ಮಿಯಾಂವ್ ಅಂಡ್ ಮೂಷಿಕ. ಏ ಮೂಷಿಕ, ಮತ್ತೆ ತಪ್ಪಿಸಿಕೊಂಡು ಓಡ್ತೀಯಾ? ಅಯ್ಯೋ ದಮ್ಮಯ್ಯ, ಪ್ಲೀಸ್ ಬಿಟ್ಟು ಬಿಡು ನನ್ನ. ಚಾನ್ಸೇ ಇಲ್ಲ, ಇವತ್ತು ನಿನ್ನ ಬಿಡಲಾರೆ. ಇವತ್ತು ನಿನ್ನ ಗೇಮ್ ಓವರ್. ಹ್ಮ್, ಹಾಗಿದ್ರೆ ಒಂದು ಡೀಲ್ ಮಾಡೋಣವೇ? ಆಯ್ತು ನೋಡೋಣ, ಮೊದಲು ಆ ಡೀಲ್ ಏನೆಂದು ಹೇಳು. ನೀನು ಒಗಟೊಂದನ್ನು ಕೇಳು, ಉತ್ತರ ಸರಿಯಾಗಿ ಹೇಳಿದ್ರೆ ನಾನು ಫ್ರೀ. Okay, deal fix. ಬಿಡಿಸು ಈ ಒಗಟನ್ನು. ಊಟಕ್ಕೆ ಕುಳಿತವರು ಹನ್ನೆರಡು ಜನ, ಬಡಿಸುವವರು ಇಬ್ಬರು. ಒಬ್ಬನು ಒಬ್ಬರಿಗೆ ಬಡಿಸುವಷ್ಟರಲ್ಲಿ ಇನ್ನೊಬ್ಬನು ಹನ್ನೆರಡು ಜನಕ್ಕೂ ಬಡಿಸುತ್ತಾನೆ. ಹೇಳು, ಉತ್ತರ ಏನೆಂದು ಹೇಳು. ಗೊತ್ತಾಗಲಿಲ್ವಾ? ಒಂದು ಹಿಂಟ್ ಕೊಡುತ್ತೇನೆ, ಟ್ರೈ ಮಾಡು. ಪ್ರತಿ ಮನೆಯ ಗೋಡೆಯ ಮೇಲೆ ಕಾಣಿಸುವ ನಾನು ಟಿಕ್ ಟಿಕ್ ಸದ್ದು ಮಾಡುತ್ತೇನೆ. ಹಾ, ಗೊತ್ತಾಯ್ತು, ಉತ್ತರ ಗೊತ್ತಾಯ್ತು. ಗಡಿಯಾರ ಅಲ್ವಾ? ಬಿಡು ಈಗ ನನ್ನ. ಸರಿ ಸರಿ, ಈ ಸಲ ಬಿಟ್ಟಿದ್ದೇನೆ, ಹೋಗು. ನೆಕ್ಸ್ಟ್ ಶಾರ್ಟ್ಸ್ನಲ್ಲಿ ಮತ್ತೆ ಹಿಡಿಯುತ್ತೇನೆ ನಿನ್ನ, ಆಗ ನೋಡೋಣ.